ಎಲ್ಲ ಗೊತ್ತಿದೆ, ಸೋಶಿಯೋ ಎಕನಾಮಿಕ್ ಸರ್ವೆ ನಡೀತಾ ಇತ್ತು. ಅದ್ರಗೋಸ್ಕರ ನಮಗೆ ಇಡೀ ಜಿಲ್ಲೆ ಡಿ ಸಿ ಅವ್ರ ಜೊತೆ ಜವಾಬ್ದಾರಿ ಕೊಟ್ಟಿದ್ದರು. ವಿಶೇಷವಾಗಿ ಕೆ ಜಿ ಎಫ್ ಹಾಗೂ ಬಂಗಾರಪೇಟೆಯಲ್ಲಿ ಭಾಳ ಸರ್ವೆ ಸ್ವಲ್ಪ ಭಾಳ ಸ್ಲೋ ಆಗಿ ನಡೀತಾ ಇತ್ತು.
తీసుకుంటా. హరి హరి
ಸೊ ಆ ಕಾರಣಕ್ಕಾಗಿ ನಾನು ಬರ್ಲಿಕ್ಕೆ ಆಗಿರಲಿಲ್ಲ. ಡಿ ಎಸ್ ಅವರು ಎರಡು ಸಲ ಬಂದು ಹೋಗಿದ್ದಾರೆ. ಬಂದು ಹಾಂ ಮೂರು ಸಲ ಬಂದಿದ್ದಾರೆ.
ಮೂರು ಸತಿ ಬಂದೆ.
ಮೂರು ಸಲ ಅಂದರೆ ನಾನು ನಾನು ಕಳ್ಸಿದ್ದಕ್ಕೆ ಬಂದಿರೋದವರು.
ಹೇಳಿ.
ನಾನು ಅಲ್ಲಿ ಸ ದಿನಾ ಸಾಯಂಕಾಲ ವಿ ಸಿ ಆದಮೇಲೆ ಇವ್ರಿಗೆ ಏನಾಗ್ತದೆ ಅಂತ ಕೇಳ್ತಾ ಇದ್ದೆ. ಅವರೆಲ್ಲ ನನ್ನ ವಿಷಯಗಳನ್ನು ನನ್ನ ಗಮನಕ್ಕೆ ತಂದಿದ್ದಾರೆ. ಮೊದಲನೇದಾಗಿ ಆ ಪಿ ಡಿ ಒಗಳದ್ದು ಏನು ಹೇಳಿದಾರಲ್ಲ, ಅದು ಆಲ್ಮೋಸ್ಟ್ ಈಗ ಎಷ್ಟಾಗಿದೆ ನಮ್ಮ ಇದ್ರದ್ದು? ಇವ್ರ ಕಡೆ ಕೊಡಿ ನೀವು.
ಈಗ ಟ್ರಾನ್ಸ್ಫರ್ ಎಷ್ಟಾಗಿದೆ ಒಟ್ಟು?
ಹ್ಞೂ
ಹಾಂ, ಮೂವತ್ತು ಪಂಚಾಯತಿದು ಆಗಿದೆ ಸರ್. ಏನು account, S C S T account,
ಈಗ ಈ ಬರೀ ನಾನು ನಮ್ಮ ಗಮನಕ್ಕೆ ಬಂದ ಮೇಲೆ ಮುಳಬಾಗಿಲು ಅಥವಾ ಬರೀ ಶ್ರೀನಿವಾಸಪುರ ತಾಲೂಕಲ್ಲ, ಇಡೀ ಜಿಲ್ಲೆಯಲ್ಲಿ ಎಲ್ಲ ಕಡೆ ನಾವು ಮಾಡ್ತೀವಿ. ಈಗಾಗಲೇ ಡೈರೆಕ್ಷನ್ ಇತ್ತು, ಕೆಲವು ಜನ ಮಾಡಿಲ್ಲ. ಈಗ ಮುಳಬಾಗಿಲೆಲ್ಲ ಮಾಡಿದ್ದಾರೆ. ಯಾರ್ಯಾರು ಮಾಡಿಲ್ಲಲ್ಲ ಅವ್ರ ಮೇಲೆ ನಾವು ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಷನ್ ಮಾಡೇ ಮಾಡ್ತೀವಿ. ಯಾಕಂದರೆ ಏನು ಈ S C S T act ಪ್ರಕಾರ ಏನು ಅವ್ರಿಗೆ ನಮ್ಮ ಈ ಜನರಿಗೆ ಏನು ಸೇರ್ಬೇಕಾದ್ರೆ ಸೇರಲೇಬೇಕಾಗ್ತದೆ.
కొంచెం దావిడ్ అన్న దయపెట్టు.
ಸೆಕ್ಷನ್ ಫೋರ್ ಪ್ರಕಾರ
ಹಾಂ, ಸೆಕ್ಷನ್ ಫೋರ್ ಈಗ ಯಾರು ಮಾಡಿಲ್ಲಲ್ಲ will hundred percent will take action. Already ಅವ್ರು ಶೋಕಾ ನೋಟಿಸ್ ಕೊಟ್ಟಿದ್ದೀವಿ. ಈಗ ತಡವಾಗಿ ಮಾಡಿದಕ್ಕೆ ಅವ್ರ ಮೇಲೆ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಅಂತ ಮಾಡೇ ಮಾಡ್ತೀವಿ. ಇಲ್ಲಿವರೆಗೆ ಯಾರು ಮಾಡಿಲ್ಲ ಅವ್ರ ಮೇಲೆ ಆ್ಯಕ್ಷನ್ ಮಾಡ್ತೀವಿ. ಒಂದನೇ ಪಾಯಿಂಟು. ಎರಡನೇದು ಏನಿದೆ ನಿಮ್ಮದು, ಇವ್ರ ಮೇಲೆ ಏನೋ ಒಂದು ಕೆಲವೊಂದು ಅಲಿಗೇಷನ್ ಮಾಡಿದಾರಲ್ಲ, ಅದಕ್ಕೊಂದು ನಾನು ಆಲ್ರೆಡಿ ಒಂದು ಟೀಮ್ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀನಿ. ನಮ್ಮ ಡಿ ಎಸ್ ಇದ್ದಾರೆ, ನಮ್ಮ ಪಿ ಡಿ ಇದ್ದಾರೆ, ಆಮೇಲೆ ನಮ್ಮ ಆಮೇಲೆ ನಮ್ಮಲ್ಲಿ ಚೀಫ್ ಅಕೌಂಟ್ಸ್ ಆಫೀಸರ್, ಕೆಲವೆಲ್ಲ ಫೈನಾನ್ಷಿಯಲ್ ಎಲ್ಲ ಹೇಳಿದಾರಲ್ಲ ಅಲಿಗೇಷನ್ಸು, ಅದ್ರ ಮೇಲೆ ಎನ್ಕ್ವೈರಿ ಮಾಡ್ಕೊಂಡು ಟೀಮ್ ಮಾಡಿದ್ದೀನಿ.
C A O, C P O
ಅದನ್ನ ಟೀಮ್ ಒಂದು ಬಾ ಅದೇನು ಎನ್ಕ್ವೈರಿ ರಿಪೋರ್ಟ್ ಬರ್ತದಲ್ಲ ಅದ್ರ ಮೇಲೆ will take action.
ಇವ್ರನ್ನ ಇಟ್ಕೊಂಡು ನೀವು ಯಾಕೆ ಸರ್?
ಅಲ್ಲ, ಈಗ ಈಗ ಅದನ್ನು ಆಲ್ರೆಡಿ ಫಸ್ಟ್ ಡೇನೇ ಫಸ್ಟ್ ಡೇನೇ ಅವರು ಅವ್ರನ್ನ
ಇರು ಸ್ವಾಮಿ, ಇರು ಸ್ವಾಮಿ, ಪೂರ್ತಿ ಹೇಳ್ಬಿಡ್ಲಿ ಇರು.
ಮಾತಾಡೋದು ಬಿಡಿ, ಆಮೇಲೆ ಮಾತಾಡೋಣ.
ಹಾಂ, ಅದೇ
ಈಗ ಇದು ನೀವೇನು ಇದು ಸ್ಟಾರ್ಟ್ ಮಾಡಿದ್ರಲ್ಲ, ಫಸ್ಟ್ ಡೇನೇ ಅವರು ಅವರನ್ನು ಇಲ್ಲಿಂದ ವರ್ಗಾವಣೆ ಮಾಡಂತೇಳಿ ಆಗ ಈಗಾಗಲೇ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ.
ಸೆಂಟ್ರಲ್ ಮಾತಾಡ್ತಾರೆ
ಅದು ನಿಮ್ಮನ್ನು ಗಮನಕ್ಕೆ ಬಂದಿದೆಯಲ್ಲ ಗೊತ್ತಿಲ್ಲ ನನಗೆ. ಆಮೇಲೆ ಇದ್ರ ಬಗ್ಗೆ ನಾನು ಆಲ್ರೆಡಿ ಅವರ ಮಿನಿಸ್ಟರ್ ಸಾಹೇಬ್ರ ಪಿ ಎಸ್ ಹತ್ರ ಕೂಡ ಮಾತಾಡಿದ್ದೇನೆ. ಅಲ್ಲಿಂದ ಕ್ರಮ ಆಗ್ಬೇಕಾಗ್ತದೆ ಅವ್ರು ಟ್ರಾನ್ಸ್ಫರ್ದ ಬಗ್ಗೆ. ಇಲ್ಲಿ ನಮ್ಮ ಅಂಡ್ರೆ ಏನಿದೆ ಅದನ್ನೆಲ್ಲ ನಾನು ಮಾಡ್ತೀನಿ. ನೀವು ಟ್ರಾನ್ಸ್ಫರ್ ಲೆಟ್ರ್ ಓದಿಲ್ಲ ನೀವು?
ಹೇಳಿದ್ದೀನಿ ಸರ್, ಕೊಟ್ಟಿದ್ದೀನಿ ನಿಮಗೆಲ್ಲ ಒಂದೊಂದು ಕಾಪಿ ಕೊಟ್ಟಿದ್ದೀನಿ.
ಸಾಹೇಬ್ರೆ. ನಾನೊಂದು ಎರಡು ನಿಮಿಷ ಮಾತಾಡ್ಬೋದಾ?
ನಾನು ಮಾತಾಡಿ ಮಾತಾಡಿ
ನಾವು ಹೇಳ್ತಾ ಇರೋದು ಅವರು ಮಾತೃ ಇಲಾಖೆ ಬಂದು ಪಶುಪೋಷಣಾ ಇಲಾಖೆ.
ಅದಕ್ಕೆ ನನಗೆ ಗೊತ್ತು, ಅದಕ್ಕೆ ಅದಕ್ಕೆ ಬರ್ದಿರೋದು.
ಸಾಹೇಬ್ರೆ ಸಾಹೇಬ್ರೆ ಈಗ ಸಾಹೇಬ್ರೆ ಸಾಹೇಬ್ರೆ ಅಲ್ಲಲ್ಲ, ಒಂದು ಸೆಕೆಂಡ್ ಸಾಹೇಬ್ರೆ.
ನೀನು ನಮ್ಮ ಆ ಆ ಲೆಟರ್ ಒಂದು ಒಂದು ಸೆಕೆಂಡ್ ಒಂದು ಸೆಕೆಂಡ್ ಆ ಲೆಟ್ರಲ್ಲಿ ಏನಿದೆ ಓದ್ಯಪ್ಪ ನೀನು. ನೀವು
ಸಾಹೇಬ್ರೆ, ನಾನು ಕೇಳಿದ್ದೀವಿ ಸಾಹೇಬ್ರೆ, ನಾವು
ಫೈಲ್
ಅದ್ರಲ್ಲಿ ಅದರಲ್ಲಿ ಏನು ಬರ್ದಿದ್ದೀವಿ?
ನೋಡಿದ್ದೀವಿ ಸಾಹೇಬ್ರೆ.
ಇವರು ನಮ್ಮ ಈ
ಇರು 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 ಇರು.
ಸಾಹೇಬ್ರೆ
ಇವರು ವೆಟರ್ನರಿ ಡಿಪಾರ್ಟ್ಮೆಂಟ್ ಅವರು, ಈ ಇಲಾಖೆಯದವರಲ್ಲ.
ಬಾಗೇವಾಡಿ ಸಾಹೇಬ್ರೆ, ಒಂದೆರಡು ಸೆಕೆಂಡ್ ಒಂದೆರಡು ಸೆಕೆಂಡ್.
ಹಾಂ ಹೇಳಿ.
ಯಾಕಂದ್ರೆ ನಾವು ಮಾತಾ ಅಲ್ಲ ಅಲ್ಲ ನಾನು ನಾನು ಕೇಳ್ತಾ ಇರೋದೇನೆಂದ್ರೆ ಅವ್ರು ಮಾತ್ರ ನೀವು ವರ್ಗಾವಣೆ ಮಾಡಿಟ್ಟಿರೋ ಬಿಟ್ಟು ಅದು ನಿಮ್ಗೆ ಸೇರಿ ನಾವು ಅದನ್ನು ವರ್ಗಾವಣೆ
ಅಲ್ಲ, ಹೊಸ ವಿಷಯ ಹೇಳಿ ನಾವು
ಒಂದು ಸೈಡ್ಲಪ್ಪ ಮನ್
ಬಗ್ಗೆ ಮಾತಾಡಲ್ಲ. ಅಮಾನತು ಮಾಡಬೇಕು, ಆತನ ಮೇಲೆ ತನಿಖೆ ಆಗೋ ತನಕ.
ಸೈಡ್.
ತನಿಖೆ ಮಾಡೇ ಮಾಡ್ತೀವಿ, ತನಿಖೆ ಮಾಡ್ತೀವಿ.
ತನಿಖೆ ತನಿಖೆ ಆಮೇಲೆ ಒಬ್ಬ ಕಳ್ಳನ್ನ ಇಟ್ಕೊಂಡು ನೀವು ಹೆಂಗೆ ತನಿಖೆ
ಈ ಒಂದು ತಾಲೂಕು ಪಂಚಾಯತಿ ಆವರಣದಲ್ಲಿ ನ್ಯಾಯಯುತವಾದ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ, ಬಹಳ ಮುಖ್ಯವಾಗಿ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಿಗೆ ಸಂಬಂಧಪಟ್ಟಂತ ಏನು ಶೇಕಡ ಇಪ್ಪತ್ತೈದು ಅನುದಾನ ಇದೆ, ಆ ಅನುದಾನವನ್ನ ಶೇಕಡ ಇಪ್ಪತ್ತೈದು ಖಾತೆಯಲ್ಲೇ ಹಾಕಿ ಅದನ್ನ ಟ್ರಾನ್ಸ್ಪರೆನ್ಸಿಯಾಗಿ ಖರ್ಚು ಮಾಡ್ದಿರಾ ಅವರಿಗೆ ಮನಸ್ಸಿಗೆ ಬಂದಂತೆ ಖರ್ಚು ಮಾಡಿರೋದು, ಅದರ ಜೊತೆಗೆ ಇನ್ನಿತರೆ ಆಗಿರ್ತಕ್ಕಂಥ ಭ್ರಷ್ಟಾಚಾರಗಳನ್ನ ತನಿಖೆ ಮಾಡಬೇಕು ಅಂತ ನಾವು ಹನ್ನೆರಡು ದಿನ ನ್ಯಾಯಯುತವಾದ ಹೋರಾಟವನ್ನ ಇಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ ಶಾಂತಿ ರೀತಿಯಿಂದ. ಬಹುಶಃ ಇವ ಈ ಒಂದು ವಿಚಾರ ಇಡೀ ರಾಜ್ಯದ ಗಮನಕ್ಕೆ ಕೂಡ ಹೋಗಿರುತ್ತೆ. ಇವತ್ತು ತಡವಾಗಿ ಆದ್ರೂ ಕೂಡ ನಮ್ಮ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನಮ್ಮ ಹೋರಾಟದ ಸ್ಥಳಕ್ಕೆ ಬಂದಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ನಮ್ಮ ಎಲ್ಲ ಸಂಘಟನೆಗಳ ವತಿಯಿಂದ ಅವರಿಗೆ ಈ ಒಂದು ಹೋರಾಟಕ್ಕೆ ಸ್ವಾಗತವನ್ನ ಮಾಡ್ತಾ ಇದ್ದೇವೆ. ಬಹುಶಃ ಇವತ್ತು ನಾವು ಅಂದ್ಕೊಂಡಿರ್ತಕ್ಕಂಥ ಬೇಡಿಕೆ ಏನಿದೆ, ಆ ಬೇಡಿಕೆಗೆ ನಮ್ಮ ಸಿ ಒ ಸಾಹೇಬರು ಏನ್ ಹೇಳ್ತಾರೆ ಅಥವಾ ಯಾವ ರೀತಿ ಅವರ ಕ್ರಮ ಜರುಗಿಸ್ತಾರೆ ಅಂತಕ್ಕಂಥದ್ದನ್ನ ನಾವೆಲ್ಲ ಕೂಡ ಅವರ ಮಾತಿನ ಕೇಳಬೇಕಾಗಿದೆ. ಆ ಕಾರಣಕ್ಕಾಗಿ ಎಲ್ಲ ಬಂದಿರತಕ್ಕಂಥ ನಮ್ಮ ಭೀಮ ಬಂಧುಗಳೆಲ್ಲ ಕೂಡ ಬಹಳ ಶಾಂತ ರೀತಿಯಿಂದ ಇಲ್ಲಿ ವರ್ತನೆ ಮಾಡಬೇಕು. ಹಾಗೂ ನಮ್ಮ ಡಿಮ್ಯಾಂಡ್ ಏನಿದೆ, ನಮ್ಮ ಡಿಮ್ಯಾಂಡನ್ನು ನಾವು ಈಡೇರಿಸುವ ಈಡೇರಿಸಿಕೊಳ್ಳುವ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲ ನನ್ನ ಭೀಮ ಬಂಧುಗಳಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್.
ಅಮಾನತ್ ಫಸ್ಟ್ ಅಮಾನತ್ ಮಾಡಿ.
ಆಲ್ರೆಡಿ ಆಲ್ರೆಡಿ ಕಮಿ ಕಮಿಟಿ ಕನ್ಸ್ಟ್ರಕ್ಟ್ ಮಾಡಿದ್ದೀವಿ.
ಹೋಗಿದೆ ಅವ್ರಿಗೆ ರಿಪೋರ್ಟು. ಈ ವಿಚಾರದಲ್ಲಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತಲೂ ಕೂಡ ಬರ್ದಿದ್ದೀವಿ.
ಇಲ್ಲ ಸಾಹೇಬ್ರೆ, ಈಗ ಆಲ್ರೆಡಿ ನಮ್ಮ ರಾಜನಾಯಕರು ಇವತ್ತು ಬಂದಿದ್ರು ಬೆಳಗ್ಗೆ.
ಹ್ಞೂ
ನಿಮ್ಮ ಸಿ ಎಸ್ ಮತ್ತೆ ಪ್ರಿಯಾಂಕ್ ಖರ್ಗೆ ಹತ್ರ ಹೋಗ್ತಾ ಇದ್ದಾರೆ.
ಹ್ಞೂ ನನ್ನ ಹತ್ರ ಕೂಡ ಮಾತಾಡಿದ್ದಾರೆ.
ಇವತ್ತು ಬಂದಿದ್ರು ನಾಗರಾಜ್ ಅವರು.
ಏನಿದೆ, ಈಗ ಏನಾಗ್ತದೆ, ಈಗ ನನ್ನ ಕಾರ್ಯವ್ಯಾಪ್ತಿಯಲ್ಲಿ ಕಾನೂನು ಪ್ರಕಾರ ನನ್ನ ಕೈಯಲ್ಲಿ ಏನಿದೆ ಅದನ್ನ ನಾ ಮಾಡ್ಬೋದು. ಈಗ ಅವ್ರ ಮೇಲೆ ಆ್ಯಕ್ಷನ್ ಮಾಡೋದು ಏನು ಮಾಡಲ್ಲ, ನನ್ನ ನನ್ನ ರಿಪೋರ್ಟ್ ಹೋಗ್ತದೆ. ನಾನು ನಾ ಇಲ್ಲೇ ಇದೆ ಅಂತಂದ್ರೆ ನನ್ನ ಕ ಹತ್ರ ಆ್ಯಕ್ಷನ್ ತೊಗೊಳಕ್ಕೆ ಆಗೋದಿಲ್ಲ.
ಈಗ ಇಷ್ಟು ಸರ್ತಿ
ಈಗ
ಈಗ ಪಿ ಡಿ ಒಗಳು ಹಾಕಿಲ್ಲ ಅಲ್ಲ ಸರ್,
ರಿಪೋರ್ಟ್ ಕಳ್ಸಿದ್ದಾರೆ. ಬಲೋ ಸೆಕೆಂಡ್ ಬಲೋ
ಹಾಂ
ಪಿ ಡಿ
ಸಾಹೇಬ್ರೆ,
ಹಾಂ
ಒಗಳು ಇಪ್ಪತ್ತೈದು ಪರ್ಸೆಂಟ್ ಹಾಕಿಲ್ಲಲ್ಲ, ಅವ್ರ ಮೇಲೆ ಏನು ಕ್ರಮ ಕೈಗೊಂಡಿದ್ದೀರಾ ನೀವು?
ಈಗ ಆಲ್ರೆಡಿ ಚೌಕಾಸ್ ಕೊಡಿದ್ರೆ ಅವ್ರ ಮೇಲೆ ಡಿ ಇನ್ಸ್ಟಿಟ್ಯೂಟ್ ಮಾಡ್ತೀವಿ. ಈಗ ಈಗ
ಈಗಾಗಲೇ ಆಗಿದೆ ಸರ್, ಎಂಕ್ವೈರಿ ಕಂಡಕ್ಟ್ ಮಾಡಿದ್ದೀವಿ.
ಹಲೋ ಇನ್ನೊಂದು ಮಾತು ಇವಾಗ ಸಾಹೇಬ್ರೆ,
ಅದನ್ನು ಮಾಡ್ತೇವೆ. ಈಗ ನೋಡಿ, ನಾವು ಯಾರನ್ನು ಇಲ್ಲಿ ನೀವು ಅನ್ಕೋದಿರ್ಬೋದು, ಯಾರನ್ನ ಬಚಾವ್ ಮಾಡೋ ಸಂಭವ ಇಲ್ವೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಷನ್ ಮಾಡೇ ಮಾಡ್ತೀವಿ.
ಈಗ ತಾವು ನಾವು ಹೇಳ್ತಾ ಇದ್ದೀವಿ ಅಂದ್ರೆ ಇಷ್ಟು ದಿವಸದಿಂದ ಕೂತಿದ್ದೀವಿ.
ಫೈಲ್ ತಗೊಂಬರ ಇಲ್ಲಿ.
ಇದು ಕೂತ್ಕೊಳ್ಳೋಕೆ ಮುಂಚೆ ತಮ್ಮ ಗಮನಕ್ಕೂ ನಮ್ಮ ಏನು ನಮ್ಮ ಅಧ್ಯಕ್ಷ ತಾಲೂಕು ಅಧ್ಯಕ್ಷನ ಕರೆಸಿದ್ವಿ ನಿಮ್ಮ ಹತ್ರಕ್ಕೆ, ಮನವಿನೂ ಕೊಟ್ಟಿದ್ದಾರೆ, ಇಲ್ಲಿಯೂ ಕೊಟ್ಟಿದ್ದೀವಿ.
ನನ್ನ ನನ್ನ ಫೈಲ್ ಇದೆ, ನನ್ನ ಫೈಲು.
ನಾವು ಕೇಳ್ತಾ ಇರೋದಂದ್ರೆ ಇಷ್ಟುವರೆಗೂ ಎಮ್ ಎಲ್ ಎ ಅವ್ರು ಕಳ್ಸಿರೋ ಲೆಟ್ರ್ ಮೇಲೆ ನೀವೇನು ಮಾಡಿದ್ದೀರಾ?
ಲೆಟರ್ ಬರ್ದಿದ್ದೀರ ನಿಮ್ಮ ಮೇಲಿನ ಅಧಿಕಾರಿಗೆ, ಎಮ್ ಎಲ್ ಎ ಏನು ಇದನ್ನ ವರ್ಗಾವಣೆ ಮಾಡಿ ಅಂತ ಕೊಟ್ಟರೆ ನೀವು ಅದನ್ನ ರಿಪೋರ್ಟ್ ಹಾಕಿದ್ದೀರಾ. ಸಂಘಟನೆ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಇಷ್ಟು ದಿನದಿಂದ ಇಲ್ಲಿ ಕೂತಿದೆ. ನಾವು ಇದನ್ನು ಒಂದೂವರೆ ವರ್ಷ ಎರಡು ವರ್ಷದಿಂದ ಇವ್ರ ಇವ್ರ ಮೇಲೆ ಇದ್ರ ಇದ್ರ ಬಗ್ಗೆ ನಾವು ಪ್ರಸ್ತಾವನೆ ಮಾಡ್ತಾ ಇದ್ವಿ. ಸಂಘಟನೆ ಹೆಸರು ಎಲ್ಲಾದ್ರೂ ಮಾಹಿತಿ ಇದೆ ಅಂತ ಸರ್ ತೋರಿಸಿ ಸರ್. ಒಂದು ಸಂಘಟನೆ ಈ ತರ ಹೋರಾಟ ಮಾಡ್ತಾ ಇದೆ.
ಮಾಹಿತಿ ಕೊಡಿ ನಮ್ಗೆ.
ನಮ್ಮ ಸಂಘಟನೆಯಿಂದ ಇಷ್ಟು ದಿನದಿಂದ ಹೋರಾಟ ಮಾಡ್ತಾ ಇದೆಯಲ್ಲ, ಇದ್ರ ಒಂದು ಮಾಹಿತಿ ಕೊಡಿ ಸ್ವಾಮಿ, ನೋಡೋಣ ನಾವು.
ಹಾಕಿದಾರ ಇಲ್ಲ ಅನ್ನೋದು ಬೇಕಲ್ಲ.
ಹಾಕಿರ್ತೀವಿ.
ಇಲ್ಲ ಸರ್, ಸರ್ಕಾರಕ್ಕೆ ನೀವೇನು ಚೀಫ್ ಸೆಕ್ರೆಟರಿ ಕಳಿಸಿದ್ರೆ ಅದರಲ್ಲಿ ಬರೀ ಎಮ್ ಎಲ್ ಎ ಅವರು ಮೆನ್ಷನ್ ಮಾಡಿದ್ದೀರಾ ಏನೋ?
ಕಳ್ಸಿದೇವ್ರಿ.
ಎಮ್ ಎಲ್ ಎ ಅವ್ರಿಗೆ ಮುಂಚೆ ನಾವಿಲ್ಲಿ ಅಲಿಗೇಷನ್ ಮಾಡಿ ದಲಿತ ಸಂಘರ್ಷ ಸಮಿತಿ ಅವ್ರು ಕೂತ್ಕೊಂಡಿದ್ದೀವಿ. ಆ ದಲಿತ ಸಂಘರ್ಷ ಸಮಿತಿ ಅಲ್ಲಿ ಮಾತೇ ಇಲ್ಲ ಅಲ್ಲಿ ಆ ಲೆಟರ್ ಅಲ್ಲಿ.
ಎಮ್ ಎಲ್ ಎ ಸಾಹೇಬ್ರು ಬಂದ್ರೆ
ಅಂದ್ರೆ ನಮ್ಮ ಹೋರಾಟಕ್ಕೆ ಬೆಲೆನೇ ಇಲ್ಲ ಅಂತ ಆಯ್ತು.
ಎಲ್ಲಿಲ್ಲ, ಹಂಗಿದ್ರೆ ನಾನು ಬರ್ತಾನೆ ಇರ್ಲಿಲ್ಲ. ನೀವು ದಯವಿಟ್ಟು ಹಂಗ್ ತಪ್ಪು ತಿಳ್ಕೊಕ್ ಹೋಗ್ಬೇಡಿ. ಅಲ್ಲ, ಹಂಗಿದ್ರೆ ಅಲ್ಲ ಅಲ್ಲ
ಅಲ್ಲ ಸರ್, ಈಗ ಒತ್ತಾಯ ಮಾಡಿ ಸರ್, ಒತ್ತ- ಮೊದಲಿಗೆ ಒತ್ತಾಯ ಮಾಡಿದ್ದು ನಾವು.
ಒಬ್ಬರು ಒಬ್ಬರು
ಇವಾಗ ಇದು ಸ್ಟೇಟ್
ಯಾಕೆ ದಲಿತ ಸಂಘರ್ಷ ಸಮಿತಿಯವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದಾರೆ ಮತ್ತು ಇದು ಇದು ಕರೆಕ್ಟ್ ಆಗಿದೆ ಅಂತ ಯಾಕೆ ನಾವು ಸ- ಸರ್ಕಾರಕ್ಕೆ ಯಾಕೆ ನಮ್ಮ ಸ- ಸ- ಸಂಘಟನೆ ಹೆಸರನ್ನು ಮೆನ್ಷನ್ ಮಾಡಿಲ್ಲ? ಹಾ, ತೋರಿಸಿ, ಎಲ್ಲಿದೆ ತೋರಿಸಿ ನಮ್ಮ ಇದನ್ನ. ನೀವು ಚೀಫ್ ಸೆಕ್ರೆಟರಿ ಬರೆಯೋದ್ರೆ ನಮ್ಮ ಇದೆಲ್ಲಿದೆ ತೋರಿಸಿ.
ಎಲ್ಲಿ ಮಾಹಿತಿ ಎಲ್ಲಿ?
ಎಲ್ಲ ಪಂಚಾಯತ್ ಮಾಹಿತಿ ಇಲ್ಲಿ ಕೊಟ್ಟಿದ್ದಾರೆ, ಇದು ಕೊಟ್ಟಿದ್ದಾರೆ ಮಾಹಿತಿ.
ಮಾಹಿತಿ ಎಲ್ಲಿ?
ಅದು ಕೊಡಪ್ಪ ಫೈಲ್ ಒರಿಜಿನಲ್ ಇದೆ ನೋಡಲ್ಲಿ, ಇದು ಇದು ಜೆರಾಕ್ಸ್.
ಈ ಮಾಹಿತಿ ಕೊಡಿ ಅಂತ ಕೇಳ್ತಾ ಇರೋದು.
ಮಾಹಿತಿನೂ ಕೊಡ್ತಾರೆ. ಈಗ ನಮ್ಗೆ ನಿಮ್ಗೆ ಕೆಲ ನಮ್ಮ ಕಡೆಯಿಂದ ಕೆಲಸ ಆಗ್ಬೇಕು ಹೌದಲ್ರಿ? ಈಗ ಲೆಟ್ರಲ್ಲಿ ತಗೊಂಡು ಏನ್ ಮಾಡ್ತೀರಿ? ಆ ಥರ ನಾವು ಆಕ್ಷನ್ ಮಾಡ್ತೇವಲ್ಲ ಅವ್ರ ಮೇಲೆ.
ನೀವು ಆಕ್ಷನ್
ಸರ್, ಅದನ್ನ ಇಲ್ಲಿ ಇಟ್ಕೊಂಡು ಏನ್ ಸರ್ ಆಕ್ಷನ್ ಮಾಡೋದು? ನನ್ ಚೀನನ್ನ ಏರ್ತ ಕಳ್ಳನ್ನ ಇಲ್ಲಿ ಇಟ್ಕೊಂಡು ನಾವು ಆಕ್ಷನ್ ಮಾಡ್ತೀವಿ ಅಂತ ಹೇಳಿದ್ರೆ ಏನ್ ಆಕ್ಷನ್ ಮಾಡೋದು? ಕಳ್ಳ ಯಾವ ತರ ತಿರ್ಸ್ತಾವನೆ ಅಂದ್ರೆ ಸರ್, ಇವಾಗ ರಾಜ್ಯ ಮಟ್ಟದಲ್ಲಿ ಹೋಗಿ ಗೇಮ್ ಆಟ ಆಡ್ತಾವನ್ ಸರ್. ಅಲ್ಲ, ರಾಜ್ಯ ಮಟ್ಟದಲ್ಲಿ ಹೋಗಿ ಆಟ ಆಡ್ತಾವನೆ.
ಅದು ಆಟ ಎಲ್ಲ ನಡೆಯಲ್ಲ ಬಿಡಿ.
ಅಲ್ಲ ಸರ್, ನೀವು ಆಟ ಆಡ್ತಾವನೆ.
ಯಾರು ಈಗ ತಪ್ಪು ಮಾಡಿದವ್ರಿಗೆ ಬಚಾವ್ ಸಾಧ್ಯನೇ ಇಲ್ಲ.
ಡಿಪಾರ್ಟ್ಮೆಂಟ್ ಅವ್ರನ್ನೆಲ್ಲ ವಾಪಸ್ ಬನ್ನಿ ಅಂತ ಹೇಳ್ಬಿಟ್ಟು ಆರ್ಡರ್ ಆದೇಶ ಆಗಿತ್ತಲ್ಲ, ಸರ್ಕಾರ ಒಬ್ಬರಿಗೆ ಒಂದು ಆದೇಶ ಆಗುತ್ತೆ, ಎಲ್ಲಾ ಡಿಪಾರ್ಟ್ಮೆಂಟ್ಗೂ ಒಂದು ಆದೇಶ ಆಗುತ್ತಾ? ಇವ್ರನ್ನ ಯಾಕೆ ಹಿಂದೆ ಹೋಗಿಲ್ಲ ಅವರು? ಎಲ್ತ್ರಿ ಇವರು ವೆಟರ್ನರಿ ಡಿಪಾರ್ಟ್ಮೆಂಟ್ ಅಂದ್ರೆ ವಾಪಸ್ ಹೋಗ್ಬೇಕಾಯ್ತಲ್ಲ, ಅವ್ರನ್ನ ಯಾಕೆ ಇಲ್ಲಿ ಮುಂದುವರ್ಸ್ತಾ ಇದ್ರಿ ನೀವು?
ಯಾವ ಪಂಚಾಯತಿ ಇದು?
ಅಂಬಿಗಲ್. ಅದು
ಎಲ್ಲ ಯಾವ ಪಂಚಾಯ್ತಿ ಬೇಕು ಎಲ್ಲ
ಡೆಡ್ ಆಗಿದೆ ಸರ್. ಅದು ಪಾಸ್ ಶೀಟ್ ಕೇಳಿದ್ರಲ್ಲ, ಮಾಹಿತಿ ಕೊಡಿ ಅಂತ ಪಾಸ್ ಶೀಟ್.
ಇವತ್ತು ಡೆಡ್ ಅಲ್ಲ, ಇಷ್ಟು ದಿನದಿಂದ ಯಾಕೆ ಹಾಕಿಲ್ಲ? ನಮ್ಮ ಹಕ್ಕು ಸೌಲಭ್ಯ ಯಾಕೆ ಕೊಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀವಿ. ಡೆಡ್ ಆಗಿರೋದು ಆಗೋಗಿದೆ, ಇಷ್ಟು ವರ್ಷದಿಂದ ಯಾಕೆ ಅದು ಓಪನ್ ಆಗಿಲ್ಲ? ಉದ್ದೇಶಪೂರ್ವಕ ತಡೀತಾ ಇದ್ದೀರಾ?
ಅಲ್ಲ, ಅದನ್ನ ಒಂದು ಲಿಸ್ಟ್ ಔಟ್ ಮಾಡ್ತಾ ಇದ್ರಿ. ಎಷ್ಟು ಅಕೌಂಟ್ ವರ್ಗಾವಂದ್ರಲ್ಲಿ ನೇರವಾಗಿ ಖರ್ಚು ಮಾಡಿದ್ದಾರೆ.
ಹಾಕಿಲ್ಲ.
ಇದು ಯಾವಾಗಿಂದ ಸ್ಟೇಟ್ಮೆಂಟ್? ಈಗ
ಸರ್, ಈಗ ಈಗ ತರಿಸ್ಕೊಂಡಿರೋದು.
ಆಡ ಉಣ್ಣ ಎಲ್ಲ?
ಏನ್ ಮಾಡಿದ್ದಾರೆ?
ಆಡ ಉಣ್ಣ, ಆಡ ಉಣ್ಣ.
ಸರ್, ಕೆಲವು ಪಂಚಾಯತಿಗಳಲ್ಲಿ ಏನ್ ಮಾಡಿದ್ದಾರೆ, ವರ್ಗ ಒಂದರಿಂದ ಎಸ್ ಸಿ ಎಸ್ ಟಿಗೆ ಡೈರೆಕ್ಟ್ ಅಕೌಂಟ್ ಶಿಫ್ಟ್ ಮಾಡ್ತೀರಾ.
ಹೋಗ್ತಾರೆ ನೀವು ಅಲ್ಲೇ
ಇವರು ಮುಡಿನೂರು ಪಂಚಾಯತಿ ಅವ್ರು ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಂದ್ರೆ ಯಾಮಾರ್ಸೋದಕ್ಕೆ ಇಲ್ಲಿ ಯಾರು ಮೂರ್ಖರಿಲ್ಲ ಸ್ವಾಮಿ.
ಹೇಳಿ.
ನಾಲ್ಕನೇ ಕ್ಲಾಸ್ ನೋಡಿ, ಇದು ಫಿಫ್ಟೀನ್ ಫೈನಾನ್ಸ್, ಇದು ಬೀದಿ ದೀಪ ಹಾಕಿದೀವಿ ಅಥವಾ ಇನ್ನೇನೋ ಕಾಲೋನಿಗಳಿಗೆ ಮಾಡಿದೀವಿ ಅಂತ ಹಾಕಿದ್ದಾರೆ. ನಾವು ಕೇಳ್ತಾ ಇರೋದು ಸ್ವಂತ ಸಂಪನ್ಮೂಲ ವರ್ಗ ಒಂದು ಮತ್ತೆ ಈ ಶೇಕಡ ಇಪ್ಪತ್ತೈದು ಅಭಿವೃದ್ಧಿ ಖಾತೆ ಕೇಳ್ತಾ ಇದೆ ನೋಡಿ.
ವರ್ಗ ಒಂದು. ಶೇಕಡ ಇಪ್ಪತ್ತು ಅಷ್ಟೇ.
ನಿಮ್ಮನ್ನೇ ಯಾಮಾರಿಸ್ತಾರೆ ಅಂದ್ರೆ ನಮ್ಮನ್ನೇ ಎಷ್ಟೇ ಯಾಮಾರಿಸ್ಬೇಕು ಇವ್ರು.
ಅದನ್ನ ಕನ್ಸಾಲಿಡೇಟ್ ಮಾಡ್ತಾ ಇದ್ದೀರಿ ನಾವು.
ಈ ಸೆಕ್ರೆಟರಿ ಈತ ಪಿ ಡಿ ಒನ್ ಮಾಡಿದಾರೆ, ಆರು ಜನ ಸೆಕ್ರೆಟರಿಗಳನ್ನ ಪಿ ಡಿ ಒ ಮಾಡಿದ್ದಾರೆ, ಮೂರ್ ಮೂರ್ ಲಕ್ಷ ತಗೊಂಡು.
ಅದು
ಕನ್ಸಾಲಿಡೇಟ್ ಬರಲ್ಲ ಸರ್ ಅದು.
ಏ ಹೆಂಗ್ ಬರುತ್ತೆ? ನಾವು ಕೇಳಿದ್ರೆ ಮಾಹಿತಿ ಏನು?
You take direct ಮಾಹಿತಿ ಸರಿಯಾಗಿ ಕೊಡ್ಬೇಕಲ್ವಾ?
ಅಲ್ವಾ? ನಿಮಗೆ ಈ ತರ ಅಂತಂದ್ರೆ ನಾವೆಷ್ಟು ಕಷ್ಟ ಪಟ್ಟಿರ್ತೀವಿ.
ಮಾಹಿತಿ ಸರಿಯಾಗಿ ಕೊಡ್ಬೇಕಲ್ಲ.
ಟ್ವೆಂಟಿ ಫೈವ್ ಪರ್ಸೆಂಟ್ ಅನುದಾನ ಖರ್ಚು ಮಾಡಿರುವ ಮಾದರಿ.
ಅವ್ರು ಕೇಳೋದು ಅಕೌಂಟ್ಗೆ ಹಾಕಿ ಖರ್ಚು ಮಾಡಿದ್ರು.
ಟ್ವೆಂಟಿ ಫೈವ್ ಪರ್ಸೆಂಟ್ ಈ ತರ ಬರುತ್ತೆ, ಈ ತರ ಬರುತ್ತೆ. ಅದು ಫಿಫ್ಟೀನ್ ಫೈನಾನ್ಸ್.
ಈಗ
ಹೆಂಗ್ರೆ ಯಾಮಾರಿಸ್ತೀರಾ?
ಈಗ ನೀವು ಅದನ್ನ ಎಲ್ಲ ಕನ್ಸಲ್ಟ್ ಮಾಡಿ ನೀವು ಜವಾಬ್ದಾರಿ.
ದಯವಿಟ್ಟು ಹಿಂದೆ ಬನ್ನಿ, ಕಾಣಿಸ್ಲಿ ಎಲ್ರಿಗೂ ಕಾಣಿಸ್ಲಿ, ಬನ್ನಿ ಹಿಂದೆ ಬನ್ನಿ. ಗ್ಯಾಪ್ ಬಿಡಿ ಅಲ್ಲಿ.
ಸೀನಣ್ಣ, ಸ್ವಲ್ಪ ಗ್ಯಾಪ್ ಬಿಟ್ಟು.
ನಿಮ್ಮ ನಿಮ್ಮ ಎದುರುಗಡೆನೆ ಹಿಂಗಾದ್ರೆ ನಮ್ಮ ಪರಿಸ್ಥಿತಿ
ನಾನು ಆಕ್ಷನ್ ಮಾಡ್ತೇನೆ ಬಿಡಿ.
ಒಂದು ವರ್ಷ ಮೂರು ತಿಂಗಳು ಎಷ್ಟು ಇದನ್ನ ಕಲೆ ಹಾಕ್ಲಿಕ್ಕೆ ಎಷ್ಟು ಕಷ್ಟ ಆಗಿದೆ, ಎಷ್ಟು ಎಷ್ಟು ಸಲ ಸುತ್ತಿದ್ದಾರೆ ಗೊತ್ತಾಗಿದೆಯಾ?
ಗೊತ್ತಿದೆಯಾ ಸರ್? ಹೇಳಿ ಹೇಳಿ ಸರ್, ಅದು ನಾನು ಕೇಸ್ ವರ್ಕರ್, ಅದು ನಾನೇ ನೋಡ್ತೀನಿ ಸರ್. ಫಸ್ಟ್ ಸರ್, ಅದು ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತ್ ಶಿಫ್ಟ್ ಮಾಡಿದ್ರೆ ಗ್ರಾಮ ಪಂಚಾಯತ್ ಕೊಡಬೇಕಾಗಿತ್ತು.
ಯಾವಣಿ ಅವರು ಹಾಕಿದ್ದಾರೆ ರಮೇಶ್ ಅಂತ, ಈತ ಎಸ್ ಸಿ, ಈತನೇ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಖರ್ಚು ಮಾಡಿರೋ ಡಾಕ್ಯುಮೆಂಟ್ ನಿಮ್ಗೆ ಹಾಕಿದ್ದಾರೆ.
ಪಾಸ್ ಶೀಟ್ ಹಾಕಿದ್ದಾರೆ, ಅದು ಕನ್ಸಾಲಿಡೇಟ್.
ಇದು ವರ್ಗ ಒಂದು, ಇದು
ಸ್ವಲ್ಪ ಅಲ್ಲಿ ಅಲ್ಲಿ ಗ್ಯಾಪ್ ಬಿಟ್ಕೊ, ಅಲ್ಲಿ ಗ್ಯಾಪ್ ಬಿಟ್ಕೊ ಹೇಳ್ತೀನಿ.
S C S T account ಅಲ್ಲಿ ಎಲ್ಲ ಹಾಕಿದ್ದಾರೆ, ಇದ್ರಲ್ಲಿ ಅಮೌಂಟ್ ಹಾಕಿಲ್ಲಲ್ಲ.
ಅದನ್ನ ಕನ್ಸಾಲಿಡೇಟ್ ಮಾಡ್ತಾ ಇದ್ದೀವಿ.
ನೀವು ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಖರ್ಚು ಮಾಡಿರೋದು ನಮ್ಗೆ ಹೇಳ್ಬೇಡಿ.
ಬೇಕಾಗಿಲ್ಲ.
ನಾವು ಕೇಳ್ತಾ ಮತ್ತೆ ಇದನ್ನ ಯಾಕೆ ಹಾಕ್ತೀರಾ?
ವರ್ಗ ಒಂದರಲ್ಲಿ ಎಸ್ ಸಿ ಎಸ್ ಟಿ
ಯಾಮಾರ್ಸೋದಕ್ಕೆ ಜನ ಯಾಮಾರಿಸ್ಬೇಡಿ.
ಯಾಕೆ ಹಾಕಿಲ್ಲ ಅಂತ ಕೇಳ್ತಾ ಇರೋದು.
ಜನ ಯಾಮಾರಿಸ್ಬೇಡಿ.
ಅವ್ರ ಹತ್ರ ಏನಕ್ಕೆ ಮಾತಾಡ್ತೀಯಣ್ಣ?
ಮಾತಾಡ್ಬೇಡ್ರಿ, ಅದೇನಿದೆ ಅದು ನೀವು ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೋದು? ಏನೋ ವರ್ಗಾವಣೆ ಮಾಡ್ಲಿ, ಅದೇನು refund ಮಾಡ್ಲಿ.
ಅವರೆಲ್ಲ
ಈಗ ನಿಮ್ಮ ಜವಾಬ್ದಾರಿ ಅದೆಲ್ಲ ಹಾಕ್ಸೋ ಜವಾಬ್ದಾರಿ.
ಕನ್ಸಾಲಿಡೇಟ್ ಮಾಡ್ತೀವಿ ಸರ್.
ನೀವು ಇಲ್ಲೇ ಇರ್ರಿ, ಇವ್ರನ್ನ ಒಂದು ಟೂ ಡೇಸ್ ಇಲ್ಲೇ ಮತ್ತೆ ಬಿಟ್ಟು ಹೋಗ್ತೀನಿ ನಾನು. ನೀವು ಇದನ್ನ ದಯವಿಟ್ಟು ಏನು ತಗೊಳ್ಳಿ, ನಾವು
S C S T account ಅಲ್ಲಿ ಎಲ್ಲ ಹಾಕಿದ್ದಾರೆ, ಇದ್ರಲ್ಲಿ ಅಮೌಂಟ್ ಹಾಕಿಲ್ಲಲ್ಲ.
ಅದನ್ನ ಕನ್ಸಾಲಿಡೇಟ್ ಮಾಡ್ತಾ ಇದ್ದೀವಿ.
ನೀವು ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಖರ್ಚು ಮಾಡಿರೋದು ನಮ್ಗೆ ಹೇಳ್ಬೇಡಿ.
ಬೇಕಾಗಿಲ್ಲ.
ನಾವು ಕೇಳ್ತಾ ಮತ್ತೆ ಇದನ್ನ ಯಾಕೆ ಹಾಕ್ತೀರಾ?
ವರ್ಗ ಒಂದರಲ್ಲಿ ಎಸ್ ಸಿ ಎಸ್ ಟಿ
ಯಾಮಾರ್ಸೋದಕ್ಕೆ ಜನ ಯಾಮಾರಿಸ್ಬೇಡಿ.
ಯಾಕೆ ಹಾಕಿಲ್ಲ ಅಂತ ಕೇಳ್ತಾ ಇರೋದು.
ಜನ ಯಾಮಾರಿಸ್ಬೇಡಿ.
ಅಣ್ಣ, ಅವ್ರ ಹತ್ರ ಏನಕ್ಕೆ ಮಾತಾಡ್ತೀಯಣ್ಣ?
ಅವರೆಲ್ಲ ದಿಕ್ ತಪ್ಪಿಸ್ತಾ, ಫೋರ್ಜರಿ ಡಾಕ್ಯುಮೆಂಟ್ಸ್ ಹಾಕ್ಬಿಟ್ಟು ದಿಕ್ ತಪ್ಪಿಸ್ತಾವ್ರ ಅವ್ರ.
ಈಗ ನಿಮ್ಮ ಜವಾಬ್ದಾರಿ ಅದೆಲ್ಲ ಹಾಕ್ಸೋ ಜವಾಬ್ದಾರಿ.
ಕನ್ಸಾಲ್ಟೇಟ್ ಮಾಡ್ತೀವಿ ಸರ್.
ನೀವು ಇಲ್ಲೇ ಇರ್ರಿ. ಇವ್ರನ್ನ ಒಂದು ಟೂ ಡೇಸ್ ಇಲ್ಲೇ ಮತ್ತೆ ಬಿಟ್ಟು ಹೋಗ್ತೀನಿ ನಾನು. ನೀವು ಇದನ್ನು ದಯವಿಟ್ಟು ಏನು ತಗೊಳ್ಳಿ, ನಾವು ಅವ್ರ ಮೇಲೆ ಆ್ಯಕ್ಷನ್ ಮಾಡ್ತೇವೆ. ಇವ್ರು ಇವ್ರು ಅದನ್ನು ಏನು ಜವಾಬ್ದಾರಿ ಮಾಡಿಸೋ ಮಾಡಿಸೋಣ, ಆಮೇಲೆ ಅವ್ರ ಮೇಲೆ ಆ್ಯಕ್ಷನ್ ಕೂಡ ಮಾಡೋದು.
ಸಸ್ಪೆಂಡ್ ಆಗೋರ್ಗು ಇಲ್ಲೇ ಇರ್ತೀವಿ ಸರ್. ಅವರು ಎಷ್ಟೋ ಜನ ಯಾರು ಹಾಕಿಲ್ಲ, ಸಸ್ಪೆಂಡ್ ಮಾಡ್ಬೇಕು ನೀವು.
ಮಾಡಿ ಮಾಡಿ
ನಿಮ್ಮ ಅಧಿಕಾರ ನಿಮ್ಮ ಅಧಿಕಾರ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಅಲ್ಲಿ ಇವ್ರಿಗೆ ಮಾಹಿತಿ ಕೊಡ್ತೀವಿ ತಾಲೂಕ್ ಪಂಚಾಯತಿ ಅಧಿಕಾರಿಗಳಿಗೆ.
ಕೊಟ್ರೆ ಇದು ಮಾಡ್ತೀವಿ.
ಆವತ್ತಿಂದ ಸುತ್ತಾ ಇದ್ದೀವಿ. ಅವರು ಇದನ್ನ ನಿರ್ದಾಕ್ಷಿಣ್ಯವಾಗಿ ತಳ್ಳಾಕಿದ್ದಾರೆ, ಉದ್ದೇಶಪೂರ್ವಕವಾಗಿ ತಡೆದಿದ್ದಾರೆ ನಮ್ಮ ಹಣ ಮತ್ತು ಹಕ್ಕನ್ನ. ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಅಲ್ಲಿ ನಾವು ಕೊಡೋದು ದಾಖಲೆ ಇವ್ರಿಗೆ.
ನೀವು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಇನ್ಸ್ಟ್ರಕ್ಟ್ ಮಾಡಿ.
ನೀವ್ ಇದ್ದುಕೊಂಡೆ ಹಿಂಗಾದ್ರೆ ನಮ್ಮ ಪರಿಸ್ಥಿತಿ.
ಆಲ್ರೆಡಿ
ನಾವು ಕೇಳಿದ್ರೆ ಮಾಹಿತಿ ಕೊಡ್ತಾರ ಗುರುಗಳೇ?
ಒಂದು ನಿಮಿಷ, ಇದನ್ನು ಈಗ ಆಲ್ರೆಡಿ ಒಂದು ನಾಲ್ಕು ಐದು ಜನ ತನಿಖಾ ತಂಡ ನೇಮಕ ಮಾಡಿ ನಾಳೆಯಿಂದಲೇ ಅವ್ರು ಶುರು ಮಾಡ್ತಾರೆ. ಎಂಟೈರ್ ಡಾಕ್ಯುಮೆಂಟ್ಸ್
ಸಸ್ಪೆಂಡ್ ಮಾಡಿ ಆಮೇಲೆ ತನಿಖೆ ಮಾಡಿ ಸ್ವಾಮಿ. ಸಸ್ಪೆಂಡ್ ಮಾಡಿ
ರೂಲ್ಸ್ ಏನ್ ಹೇಳ್ತದೆ, ಈಗ ಸಾಹೇಬರು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ಈಗ ಅಲ್ಲಿಂದ ಪಿ ಡಿ ಒ ಕೆಲವರು ಕೊಟ್ಟಿಲ್ಲ, ಕೆಲವರು ಕೊಟ್ಟಿದ್ದಾರೆ. ಈಗ ಅದಕ್ಕೆ ಸಂಬಂಧಪಟ್ಟ ನಾವು ಆಕ್ಷನ್ ತಗೋಬೇಕಾದ್ರೆ ಎಂಟೈರ್ ಆ ಪಂಚಾಯತಿಲಿ ಹಾಕಿದಾರ ಇಲ್ವಾ ಅಂತ ಡಾಕ್ಯುಮೆಂಟ್ಸ್ ಚೆಕ್ ಮಾಡಕ್ಕೆ ಇದನ್ನು ಕೊಟ್ಟಿರೋ ತ- ತನಿಖಾ ತಂಡ.
ಡಾಕ್ಯುಮೆಂಟ್ ಫೋನ್ ಮಾಡಿದ್ರೆ ಎರಡು ನಿಮಿಷದಲ್ಲಿ ಇಲ್ಲಿಗೆ ಬರುತ್ತೆ ನಿಮ್ ಮುಂದಕ್ಕೆ.
ಐದು ಜನ ತಂಡ ನೇಮಕ
ನೀವು ಏಳು ದಿನ ಕಾಲಾವಕಾಶ ಕೊಟ್ಟರು ಕೊಟ್ಟಿಲ್ಲ ಅಂದ್ರೆ ಉದ್ದೇಶಪೂರ್ವಕವಾಗಿ ನಮ್ಮನ್ನ ತಡೀತಾ ಇದ್ದೀರಾ ನೀವು.
ಅಲ್ಲ, ಹೌದು, ಅವರು
ನಾವು ಏಳು ದಿನ ಹನ್ನೆರಡು ದಿನದಿಂದ ಇಲ್ಲೇ ಇದ್ದೀವಲ್ಲ.
ಎಲ್ಲ ಒಬ್ರು ಮಾತಾಡ್ಬೇಕು, ಎಲ್ಲ ಮಾತಾಡ್ಬೇಕು.
ಯಾರ್ಯಾರು ಕೊಟ್ಟಿರೋ ನೋಡಿ ಲಿಸ್ಟ್ ಮಾಡಿ
ಆಯ್ತು ಸರ್. ಆಗ್ಬೋದು.
ಆ್ಯಕ್ಷನ್ ಮಾಡ್ತೇವೆ ಬಿಡಿ.
ಸರ್, ದಯಮಾಡಿ ತಮ್ಮ ಗಮನಕ್ಕೆ ಒಂದು ವಿಚಾರ ಸರ್.
ಅವ್ರ ಗಮನಕ್ಕೆ ಬಂದಿದೆ.
ಸರ್.
ಅವ್ರನ್ನ ಯಾರನ್ನೂ ನಾವು ಇದು ಮಾಡೋಲ್ಲ.
ಸರ್, ತಮ್ಮ ಗಮನಕ್ಕೆ ಒಂದು ವಿಚಾರ ಏನಂದ್ರೆ, ಈಗ ಇಲ್ಲಿ ಸೂಪರ್ವಿಷನ್ ಮಾಡದೇ ಇರೋದ್ರಿಂದ ಇಷ್ಟೆಲ್ಲ ಕೂಡ ಇದಾಗಿರೋದು.
ಇದು ಬೇಕಾ?
ಆ ಸೂಪರ್ವಿಷನ್ ಮಾಡೋ ಜೊತೆಗೆ ಇವರೇ ಅವ್ರ ಕೈಯಲ್ಲಿ ತಪ್ಪುಗಳು ಮಾಡ್ತಿರೋದ್ರಿಂದ ಇವೆಲ್ಲ ಕೂಡ ಆಗಿದೆ.
ಈಗ ಯಾರ
ಸರ್, ಪ್ಲೀಸ್, ನನಗೂ ಮಾತಾಡಕ್ಕೆ ಅವಕಾಶ ಕೊಡಿ ಪ್ಲೀಸ್. ಈಗ ಒಂದು ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರು ಯಾವ ಟೀಚರ್ ಯಾವ ಸಮಯಕ್ಕೆ ಬರ್ತಾನೆ, ಯಾವ ಪಾಠವನ್ನು ಲೆಸನ್ ಮಾಡ್ತಾ, ಯಾರು ಪಾಠ ಏನು ಏನು ಹೇಳ್ಕೊಡ್ತಾ ಇದ್ದಾನೆ ಮಕ್ಕಳಿಗೆ, ಕನ್ನಡ ಟೀಚರ್ ಏನು ಮಾಡ್ತಾನೆ, ಇಂಗ್ಲೀಷ್ ಟೀಚರ್ ಏನು ಮಾಡ್ತಾನೆ, ಮ್ಯಾಥ್ಸ್ ಏನು ಮಾಡ್ತಾನೆ, ಸಮಾಜ ಏನು ಮಾಡ್ತಾನೆ, ಹಿಂದಿ ಇವೆಲ್ಲ ಸೂಪರ್ವಿಷನ್ ಮಾಡಿದಾಗಲೇ ಒಂದು ಶಾಲೆ ಆ ಮಕ್ಕಳಿಗೆ ಸಿಗಬೇಕಾದಂಥ ಒಂದು ವಿದ್ಯಾಭ್ಯಾಸ ಸಿಗೋದು. ಯಾವತ್ತೂ ಇವರು ಹೆಡ್ ಮಾಸ್ಟ್ರೇ ಅದನ್ನ ಸೂಪರ್ವಿಷನ್ ಮಾಡಿದ್ರೆ ಯಾವತ್ತು ಅವರು ನಿದ್ದೆ ಮಾಡ್ತಾರೆ, ಅವರು ನಿದ್ದೆ ಮಾಡ್ತಾರೆ. ಸರ್, ನಾನು ಒಂದು ನಮ್ಮ ಏಯ್, ಇರಪ್ಪ. ತಮ್ಮಲ್ಲಿ ಸರ್ ಪ್ಲೀಸ್ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸರ್. ಇವತ್ತು ಮೂವತ್ತು ಗ್ರಾಮ ಪಂಚಾಯತ್ಗಳು ಏನೇನು ಇದಾಗಿಲ್ಲ, ಇದಕ್ಕೆ ನೈತಿಕ ಹೊಣೆಗಾರರನ್ನಾಗಿ ಇಒವನ್ನು ಮಾಡಿ ಸಸ್ಪೆಂಡ್ ಮಾಡಿ ದಯಮಾಡಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ತನಿಖೆ ನಡೆಸಿ.
ನೈತಿಕ ಜವಾಬ್ದಾರಿ ಅವ್ರ ಮೇಲೆ ವರ್ಷ ಸಸ್ಪೆಂಡ್ ಮಾಡಿ, ಆಮೇಲೆ ನೀವು ಬೇರೆ ಏನು ತನಿಖೆ ಮಾಡ್ತೀರಾ ಮಾಡಿ, ನೀವೇನು ಆಕ್ಷನ್ ಮಾಡ್ತೀರಾ ಮಾಡಿ. We are accepting.
ಈಗ ಡಿ ಎಸ್ ಒಂದು ಕುತ್ಕೊಂಡು ಒಂದು ರೆಡಿ ಮಾಡ್ತಾರೆ. Will send letter to court. ಇವತ್ತೇ ಕಳಿಸು, ಆಯ್ತಲ್ವಾ? ಇವತ್ತೇ ಅದೇನಿದೆ.
ಈಗ ನಿಮ್ ಗಮನಕ್ಕೆ ಬಂದಿದೆ ಅಲ್ಲ ಸರ್, ಇಲ್ಲ ಮಾಡಿಲ್ಲ ಅಲ್ಲ ಈಗ ಮೂವತ್ತು
ಆಮೇಲೆ ಇಲ್ಲಿ ಕೇಳಿ, ಈಗ ನಾನು ಇರುವಾಗ ಈ ಜನಕ್ಕೆ ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ, ಅದು ನಿಮ್ಮ ತಲೆಯಲ್ಲಿ ಈ ನಮ್ಮ ನಮ್ಮ ಬ್ಯಾಕ್ಗ್ರೌಂಡ್ ಎಲ್ಲ ನಮ್ಮ ಬ್ಯಾಕ್ಗ್ರೌಂಡ್ ಎಲ್ಲ ತಿಳ್ಕೊಳ್ಳಿ.
ನಮ್ಗೆ ನಂಬಿಕೆ ಇದೆ.
ಸುಮ್ಮನೆ ಬಂದು ನಿಮ್ಮ ಹತ್ರ ಮಾತೇಳಿ ಕನ್ವರ್ ಇದು ಆ, ಏನೋ ಒಂದು ಇದು ನಾ- ಇದು ಹೇಳಿ ಸುಳ್ಳು ಹೇಳಿ ಹೋಗ್ಲಿಕ್ಕೆ ಬಂದಿರಲಿಲ್ಲ ನಾನು. What ever is there, ತಪ್ಪು ಮಾಡಿದವನಿಗೆ ಹಂಡ್ರೆಡ್ ಪರ್ಸೆಂಟ್ ಶಿಕ್ಷೆ ಆಗುತ್ತೆ, ಬಿಡೋದಿಲ್ಲ.
ಸಾಹೇಬ್ರೆ,
ಅದು ಏನಿದೆ ತಕ್ಷಣ ಈಗಲೇ ಮಾಡಿ ಹಿಂಗೆ ಆದ್ರೆ ಹಂಗಾಗೋದಲ್ಲ. ಅದಕ್ಕೂ ಒಂದು ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಫಾಲೋ ಮಾಡ್ಬೇಕಾಗತ್ತೆ ನಾವು. ಯಾಕಂದ್ರೆ ನಾಳೆ ನಮ್ಮನ್ನೇ ಪ್ರಶ್ನೆ ಮಾಡೋರು ಬೇರೆಯವ್ರು ಇರ್ತಾರೆ. ಅದಕ್ಕೋಸ್ಕರ as per rules as per
ಈ ಕ್ಷಣದಲ್ಲಿ ಮಾಡಿದ್ ನಾವು ಕೇಳ್ತಾ ಇಲ್ಲ. ಈಗ ನಿಮ್ಮ ಗಮನಕ್ಕೆ ಮೂವತ್ತು ಪಂಚಾಯತಿಯಲ್ಲಿ ತಪ್ಪಾಗಿದೆ, ನಿಮ್ಮ ಗಮನಕ್ಕೆ ಬಂದಿದೆಯಲ್ಲ, ನೈತಿಕ ವರ್ಗ ಏನ್ ಮಾಡ್ತೀರಾ ಮಾಡಿ.
ನೀವು
ಈಗ
ಗಮನಕ್ಕೆ ಬಂದ ಮೇಲೆ ತ್ರೀ ನೈಂಟಿ ಟೂ ಪ್ರಕಾರ ನೀವು ಎಫ್ ಐ ಆರ್ ಮಾಡಬೇಕಾಗಿತ್ತು ಇಷ್ಟೊತ್ತಿಗೆ. ನೀವು ಮಾಡಿಲ್ಲ. ನೀವು ಸರ್ಕಾರದ ಆದೇಶ ಏನಿದೆ, ಎರಡ್ ಸಾವಿರದ ಮೂರರಲ್ಲಿ ಏನು ಹೇಳಿದೆ, ತ್ರೀ ನೈಂಟಿ ಟೂ ಪ್ರಕಾರ ಎಫ್ ಐ ಆರ್ ಮಾಡಿ ಅಂತ ಯಾಕೆ ದಾಖಲು ಮಾಡಿಲ್ಲ ನೀವು? ಅಲ್ಲಿಗೆ ನೀವು ತಡಿ ನಮ್ಮನ್ನು ತಡೆಯೋ ಉದ್ದೇಶನಾ? ನಮ್ಮ ಜನಾಂಗ ಹಂಗೆ ಇರಲಿ, ಆರ್ಥಿಕವಾಗಿ ಬೆಳಿಬಾರ್ದು ಅನ್ನೋ ಉದ್ದೇಶನಾ?
ಅದು ಸಿ ಆರ್ ಎಸ್ ಅಲ್ಲಿಗೂ ರೆಫರ್ ಮಾಡಿ.
ಸಾಹೇಬ್ರೆ, ಯಾಕಂದ್ರೆ ತಾವು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಎಂ ಡಿ ಅಲ್ಲಲ್ಲ, ಎಂ ಡಿ ಆಗಿದ್ದಾಗ ನಾವು ಬಂದಿದ್ದೀವಿ, ನಾನು ಬಂದಿದ್ದೀವಿ, ನಾಗರಾಜನ್ ಅವ್ರಿಗೆ ಕರ್ಕೊಂಡು ಬಂದಿದ್ರು, ಪರಿಚಯ ಎಲ್ಲ ಮಾಡಿದ್ರು.
ಅಂಬೇಡ್ಕರ್ ಅಭಿವೃದ್ಧಿ ಎಂ ಡಿನೂ ಐತೆ.
ತಾವು ಆ, ನಾನು ಮೊನ್ನೆನೂ ಬಂದಾಗ ಹೇಳಿದ್ರು, ಇಲ್ಲ ನಿಷ್ಠಾವಂತರು ಕೆಲಸ ಚೆನ್ನಾಗಿ ಮಾಡ್ತಾರೆ ಅಂತ. ದಯವಿಟ್ಟು ಇಲ್ಲಿ ಎಲ್ಲೋ ಒಂದು ಕಡೆ ನಮ್ಗೆ ಲೋಪದೋಷ ಆಗ್ತದೆ ನೋಡಿ. ಈಗ-
ಲೋಪದೋಷ ಆದ್ರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಶಿಕ್ಷೆ ಮಾಡೋಣ.
ಓಕೆ. ಈಗ ಇದು ನೀವು ಸರ್ಕಾರಕ್ಕೆ ಕಳಿಸೋ ಲೆಟ್ರಲ್ಲಿ ಸಂಘಟನೆಯಿಂದ ಈ ತರ ಮನವಿ ಮಾಡಿದ್ದಾರೆ ಅನ್ನೋದು ಮೆನ್ಷನ್ ಮಾಡಿ ದಯವಿಟ್ಟು.
ಆಯ್ತು, ಅದನ್ನು ಮೆನ್ಷನ್ ಮಾಡ್ಕೇಳ್ತೀವಿ.
ಅದನ್ನ ಮಾಡಿಸ್ಬೇಕು. ಯಾಕಂದ್ರೆ ಸರ್ಕಾರಕ್ಕೆ ಇಡೀ ರಾಜ್ಯದಲ್ಲಿ ಹಾಕಿಲ್ಲ ಸರ್.
ನೀವು ಅಂಬೇಡ್ಕರ್ ನೀವು ಬರೆಯಲ್ಲ, ಅದಷ್ಟೇ ಅಲ್ಲ, ನಾನು ಬಾಬಾ ಸಾಹೇಬ್ ಮೇಲೆ ಪಿ ಎಚ್ ಡಿ ಮಾಡಿದವನು.
ಹೌದು. ಗೊತ್ತು, ಗೊತ್ತು.
ಈಗ ನನ್ನ ಹೆಸರು ಬರೀ ಪ್ರವೀಣ್ ಬಾಗೇವಾಡಿ, ಡಾಕ್ಟರ್ ಪ್ರವೀಣ್ ಬಾಗೇವಾಡಿ. ಈಗ ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ನಾನು ಈ ಆಗಿರೋದು.
ಹೌದು.
ಅದಕ್ಕೆ ಸುಮ್ಮನೆ ಏನು ಹಂಡ್ರೆಡ್ ಪರ್ಸೆಂಟ್ ಯಾರು ತಪ್ಪು ಮಾಡಿ ಅವ್ರ ಶಿಕ್ಷೆ ಆಗೇ ಆಗ್ತದೆ.
ನೀವು ನ್ಯಾಯ ತೋರಿಸ್ಕೊಡಿ ಸ್ವಾಮಿ ನಮ್ಗೆ.
ಈಗ ತಕ್ಷಣ ಆಗಲಿ ಹಿಂಗೆ ಆಗಲಿ ಹಂಗೆ
ಏ, ಬೇಡ ಬೇಡ, ಯಾಕಂದ್ರೆ ನೀವು ಟೈಮ್ ತಗೊಳ್ಳಿ. ಬಟ್ ನಾವು ನಾವಂದ್ರೆ ಶಾಂತಿಯುತ ಹೋರಾಟ ಮಾಡ್ಕೊಂಡು ಹೋಗ್ತಾ ಇದ್ವಿ. ಯಾವತ್ತು ಇದಕ್ಕೆ ಪ ತಕ್ಕ ಫಲ ಸಿಗುತ್ತೋ ಅಷ್ಟು ತನಕ ನಾವು ಮನೆಗಳಿಗೆ ಹೋಗಲ್ಲ, ಮಠಕ್ಕೆ ಹೋಗಲ್ಲ, ಇಲ್ಲೇ
ಈಗ ಇಲ್ಲಿವರೆಗೂ ಸಿ
ನಾನು
ಆಗ್ಬೇಕು ಸರ್ ಫಸ್ಟು, ಆಮೇಲೆ ತನಿಖೆ ಆಗ್ಬೇಕು ಸರ್. ಅಷ್ಟು ತನಕ ಎದ್ದೇಳಲ್ಲ.
ನಮ್ದು ಏನು ಒಂದು ರಿಕ್ವೆಸ್ಟ್
ಸರ್, ಏನ್ ಸರ್, ಅವರು ಅಂಬೇಡ್ಕರ್ ವಾದದಿಂದ ಬಂದಿರೋದು. ನಾವು ಅವ್ರಿಗೆ ಗೌರವ ಕೊಡ್ತಾ ಇದ್ವಿ, ಗೌರವ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ದಯವಿಟ್ಟು ಅದನ್ನ ತಿಳ್ಕೊಳ್ರಿ. ಯಾಕಂದ್ರೆ ಇಲ್ಲಿರೋ ಕಳ್ಳರು ಫಸ್ಟ್ ಹೋಗ್ಬೇಕು.
ಇಲ್ಲಿರೋ ಕಳ್ಳರು ಹೋದ್ಮೇಲೆ ಅದು ಇರ್ತದೆ. ಅವ್ರಿಗೆ ಗೌರವ ಕೊಡ್ತಾ ಇದ್ದು ಕೊಡ್ತಾ ಇಲ್ಲ ಅಂತ ಹೇಳಿಲ್ಲ.
ನಾನು ಇವರು ಅಲ್ಲಿ ಇಲ್ಲಿ ಬಂದು ಹೋದ್ಮೇಲೆ ರಾತ್ರಿ ಹೊತ್ತು ಒಂಬತ್ತು ಗಂಟೆಗೆ ಗೌರ್ಮೆಂಟ್ ಸರ್ಕಾರಕ್ಕೆ ರಿಪೋರ್ಟ್ ಕಳಿಸಿರೋದು. ಅಷ್ಟೇ ನಮ್ಗೆ ಅರ್ಜೆಂಟ್ ಇತ್ತು. ಅದು ಗೌರ್ಮೆಂಟಲ್ಲಿ ವಿ ಸಿ ಮಾಡಿಕೊಂಡು ದಿನ ಏನಾಗುತ್ತೆ ಈ ಸರ್ವೆ ಬಗ್ಗೆ ಎಂಟೂವರೆಯಿಂದ ಒಂಬತ್ತುವರೆ ಹತ್ತು ಗಂಟೆದಾಗ ವೀಕ್ಷ ಆಗ್ತದೆ.
ಈಗ ಈ ಸಾಹೇಬ್ರಿಗೆ ಹೇಳಿದ್ರೆ ಈ ಸಲಿಗೆ ಬಿಟ್ಬಿಡಿ, ಈ ಸಲಿಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದ್ರು ಇವ್ರೆ.
ನಾನು ಅಡ್ಜಸ್ಟ್ ಮಾಡ್ಕೊಂತ ಹೇಳಕ್ ಬಂದಿಲ್ಲ. ಅದು ನೀವು ತಲೆಯನ್ನು ತೆಗೆದ್ಬಿಡಿ. ಯಾರು ತಪ್ಪು ಮಾಡಿ ಅವ್ರ ಮೇಲೆ ಶಿಕ್ಷೆ ಆಗ್ತದೆ. ನೀವು ಬೇಕಾದ್ರೆ ಏನು ಮಾಡಿ, ನೀವು ನಾವು
ಅಡುಗೆ ಬೇಯಿಸ್ತಾರೆ, ಕೈ ಚೆಕ್ ಮಾಡ್ತೇನೆ ಇರು ಒಂದು.
ನಾನು ನಿಮ್ಮ ಜೊತೆ ಬರ್ತೇನೆ. ನಂದೇನು ರಿಕ್ವೆಸ್ಟ್ ಇವತ್ತು ಇಲ್ಲಿ ಮುಗಿಸ್ಬಿಡಿ.
ಮಾತು ತಗೊಳ್ಳಿ. ಈಗ ಅವತ್ತಿಂದಲೂ ಹೇಳ್ತಾ ಇದ್ದಾರೆ ಸಾಹೇಬ್ರು ಬರ್ಲಿ, ಅವ್ರ ಮುಖಾಮುಖಿ ಮಾತಾಡ್ತೀವಿ ಅಂದ್ರೆ ಅವ್ರು ನೇರವಾಗಿ ಹೇಳ್ತಾ ಇದ್ದಾರೆ.
ಕೇಸ್ ದಾಖಲೆ ಮಾಡಿ ತನಿಖೆ ಮಾಡಿ ಕೇಸ್ ದಾಖಲೆ ಮಾಡಿ ತನಿಖೆಗೆ ಹಾಕಿ ಸಂತೋಷವಾಗಿ ಇವತ್ತು
ಅಲ್ಲ, ಈಗ ಎಲ್ಲರೂ ಮಾತಾಡಿ ಮಾತಾಡಿ, ಒಬ್ರು ಲೀಡರ್ ಮಾತಾಡಿ
ಮಾತಾಡಿ ಸರ್.
ನನಗೂ ಮಾತಾಡಕ್ ಕೇಳಿ ಏನು ನನಗೆ ಹೊಸದಲ್ಲ ಇದೆಲ್ಲ, ನಾನು ಎಲ್ಲ ಅಲ್ಲಿಂದನೇ ಬಂದಿರೋದು.
ಸರ್ ಸರ್
ಸರ್, ಒಂದು ನಿಮಿಷ ತಮ್ಮ ಗಮನಕ್ಕೆ, ಲೇಔಟ್ ನಿಯಮಾವಳಿ ಪ್ರಕಾರ ಯಾವ ಯಾವ ಲೇಔಟ್ಗೆ ಏನೇನು ನಿಯಮಾವಳಿ ನೋಡಿ ಅವ್ರು ಈ ಸೊತ್ತು ಮಾಡಿದ್ದಾರೆ, ಅದು ಅದು ತನಿಖೆ ಆಗಲಿ ಮೊದಲಿಗೆ. ದೊಡ್ಡ ಹಗರಣ ಮುಳಬಾಗಲಲ್ಲಿ ಕೆರೆಯಲ್ಲಿ ಲೇಔಟ್ ಪರ್ಮಿಷನ್ ಕೊಟ್ಟಿದ್ದಾರೆ ಇವರು. ಕೆರೆಯಲ್ಲಿ ಮಳೆ ಬಂದು ಮನೆಗಳಲ್ಲಿ ನೂರು ನುಗ್ತಾ ಇದೆ, ಆದ್ರೆ ಕೆರೆಯಲ್ಲಿ
ನಿಯಮ ಮೀರಿ ಯಾರು ಮಾಡಿರ್ತಾರಲ್ಲ, ತಪ್ಪು ಮಾಡಿದ ಅವ್ರು ಶಿಕ್ಷೆ ಆಗ್ತದೆ. ಬಹಳ ಅದಕ್ಕಿಂತ ಜಾಸ್ತಿ ಮಾಡಿ ಜೈಲಿಗೆ ಹೋಗ್ತಾರೆ.
ಇದು ಜನಸಾಮಾನ್ಯರಿಗೆಲ್ಲ
ಕಾನೂನು ಮೀರಿ ಕಾನೂನು ಮೀರಿ ಯಾರು ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಈ ಸೊತ್ತಿಂದ ಮಾಡಿದಾರಣ್ಣ ತನಿಖೆ.
ಹೌದಪ್ಪ.
ಚಿಕಿತ್ಸೆ ಮಾಡ್ತೇವೆ, ತನಿಖೆ ಮಾಡ್ತೇವೆ.
ಎಲ್ಲ ಬರ್ದಿದ್ದೀವಿ.
ಅದನ್ನು ತನಿಖೆ ಮಾಡ್ತೇವೆ.
ನಿಮ್ಮನ್ನ ಹಿಂಗೆ ಯಾಮಾರ್ಸಿದ್ರೆ ನಾವು ಯಾವ ಲೆಕ್ಕ ಸರ್?